ನಿಮ್ಮ ಕಾಲಿಗೆ ನೋವಾಗೈತಿ, ಇನ್ಶೂರೆನ್ಸ್ ಕ್ಲೇಮ್ ಆಗಿಲ್ಲ.
ಹ್ಞೂ. ಇಲ್ಲ.
ಹೌದಾ?
ಹ್ಞೂ.
ಇನ್ಶೂರೆನ್ಸ್ ಬಾಂಡ್ ನಿಮ್ ಕಡೆ ಐತಿ?
ಬಾಂಡ ಅಲ್ರಿ, ನಮ್ ಕಡೆ ಬಾಂಡ ಕೊಡಲ್ಲ ಅವ್ರು.
ಬಾಂಡ್ ಕೊಟ್ಟಿಲ್ಲ.
ಹಾ
ಆಯ್ತು, ಉಳಿತಾಯ ಅಂದ್ರೆ ಎದಕ್ಕದು? ನಿಮ್ಗೆ ಬೇಕಂದಾಗ ಹೋದಲ್ ಉಳಿತಾಯ ಅಂದ್ರೆ
ಹ್ಮ್ ಹ್ಮ್ ಹಾ ಮಾಡಿದ ಮಾಡ ಇಲ್ರಿ.
ಸುರಕ್ಷೆ ಮಾಡಿದಾರಲ್ಲ, ಹಾ ಸುರಕ್ಷೆ ಕೊಟ್ಟಿದ್ದಾರಾ? ಇಲ್ಲ.
ಕೊಡ್ಬೇಕಲ್ಲ,
ಆ ದವಾಖಾನ್ಯಾಗ ಹೋಗಿ ಕೇಳಿದ್ರೆ ಇಲ್ಲಿ ಯಾವ ನಡೆಯಲ್ಲ ಅಂತ ಹೇಳಿದ್ರು. ದವಾ- ದೊಡ್ಡ ಮಂದಿ ದವಾಖಾನ್ಯಾಗ ಯಾವ ನಡೀಲಿಲ್ಲ ಕಾರ್ಡ್.
ಆ ಉಳಿತಾಯದಲ್ಲಿ ಎಟ್ಲೀಸ್ಟ್ ಹತ್ತು ಸಾವಿರ ರೂಪಾಯಿ ಪರ್ ತಗೊಂಡ್ರಿಪ್ಪ
ಬೇಕಲ್ಲ ಬೇಕಲ್ಲ.
ಹ್ಮ್
ಹೇಳ್ಬೋದಾಗಿತ್ರಿ, ಹೇಳ್ಬೋದಾಗಿತ್ತು.
ಹಾ, ಇದು ಗ್ರಾಮೀಣ ಅಭಿವೃದ್ಧಿನ ಇದಕ್ಕಂತ. ಇವರು ಇಲೆಕ್ಷನ್ ಗೆ ಫಂಡಿಂಗ್ ಅದು ಮಾಡ್ತಾರ ಇಲೆಕ್ಷನ್ ಗೆ.
ಹ್ಮ್ ಬರ್ದಾರ.
ಅಲ್ಲ, ದೊಡ್ಡ ಹೊತ್ತಿ ಹೇಳಿ ಕಟ್ಲಿಕ್ಕೆ.
ಅವ್ರು ಕಟ್ಲಿಲ್ಲ, ಅವ್ರು ಕಟ್ಲಿ ಪಾಪ, ಇವರ ಕಾಲಿಗೆ ನೋವಾಗಿದ್ದಲ್ಲ, ಕೊಟ್ಲಿ.
ದೊಡ್ಡ ಹೊತ್ತಿ. ಹಾ,
ಏ ಅಣ್ಣ, ಈಗ ಅವ ಸರ್ ಬರ್ತಾನ, ಸ್ಟೇಟ್ಮೆಂಟ್ ಕೊಡ್ತಾನೆ ಅಂತ ಬರ್ತಾನಲ್ಲ, ಫಸ್ಟ್ ನಿನಗ ಇನ್ಸೂರೆನ್ಸ್ ಕ್ಲೇಮ್ ಮಾಡಿ ಆಮೇಲೆ ಸ್ಟೇಟ್ಮೆಂಟ್ ಕೊಡಿ.
ಇಲ್ಲಿವರೆಗೂ ಮಂಜುನಾಥ ದುಡ್ಡು ಅನ್ಕೊಂಡು
ಮತ್ತೆ ಮೂರುವರೆ ಲಕ್ಷ ರೂಪಾಯಿ ಹಾಳಾಗೈತಿ,
ಹೌದು ಹೌದು ಹೌದು.
ಅಷ್ಟು ಕೊಡ್ಲಿ, ಅರ್ಧ ಬೇಡ, ಫುಲ್ ಬರ್ಲೇಬೇಕು.
ಅರ್ಧಾರ ಬರ್ಲಿ ದುಡ್ಡು. ಹ್ಮ್
ಇನ್ಶೂರೆನ್ಸ್ ಅಂದ್ರೆ ಪೂರ್ತಿ ಬರ್ಬೇಕು ದುಡ್ಡು.
ಸಂಘದಾಗ ಇವ್ರು ಹೇಳಿಲ್ಲ ನಮ್ಗೆ ಇವ್ರು.
ಏ ನಾವು ಗೊತ್ತಿಲ್ಲ, ಮಾಹಿತಿ ಗೊತ್ತಿದ್ದಿಲ್ಲ.
ಹಾ, ಹೌದಲ್ಲ?
ಈಗ ಒಂದ್ ವಾರ ಆತ. ಹ್ಮ್
ಇದೇನಂತ ಸರಿ?
ಒಂಚೂರು ಬಾವು ಬಂದತ್ರಿ ಅಲ್ಲಿ.
ಹಾ
ಬಾವು ಬಂತಂದ್ರ ಸರ್ಕಾರಿ ದವಾಖಾನೆಗ ಇಪ್ಪತ್ತು ದಿನ ಇದ್ರಿ, ಅಲ್ಲಿ ಏನ್ ಮಾಡ್ಲಿಲ್ರಿ.
ಹಾ
ಮತ್ತೆ ಇರಾಪುರ ಅಂತ ಇದು ಒಂದ್ ದೊಡ್ಡ ಮನಿ ಅಂತ ಅದಾರ್ರಿ, ಅಲ್ಲಿ ಬಂದ್ರೆ ಐದೈದ್ ದಿನಕ್ಕನ ಎಂಬೆಂಬತ್ ಸಾವಿರ ರೂಪಾಯಿ ರೀ.
ಹೌದಾ
ಒಂದೂವರೆ ತಿಂಗಳು ಅದಾವ್ರಿ ಅಲ್ಲಿ. ಇದನ್ನೆಲ್ಲ ಕಾಗದಪತ್ರ ಕೇಳಿ ಇನ್ಶೂರೆನ್ಸ್ ಅದನ್ನೆಲ್ಲ ಕಟ್ ಮಾಡ್ಕೊಂತೀರಿ, ನಮಗ್ ಪರಿಹಾರ ಕೊಡ್ರಿ ಅಂದ್ರ ಇದರಿಂದ ಏನು ಬರಲ್ಲ ಅಂತ ಹೇಳಿದ್ರು.
ನೀವು ಸಂಘದಲ್ಲಿ ಇದ್ದೀರಾ? ಧರ್ಮಸ್ಥಳ ಸಂಘದಲ್ಲಿ ಇದ್ದೀರಾ?
ನಾವ್ ಹಳಬ್ರಿ.
ಹೌದಾ?
ಐದಾರು ವರ್ಷ ಆಯ್ತ್ರಿ ಅವ್ರ.
ಹಳೆ ಸುಮಾರು ಒಂದು ಹತ್ತೆರಡು ವರ್ಷ ಆಯ್ತು ನಾವು ಸಂಘದಾಗ.
ಅವಾಗಿಂತ
ಮೂರ್ ಬುಕ್ ತುಂಬಿದವ್ರು ನಾವು.
ಈಗ ಸಾ.
ಆಯ್ತು, ಮೂರು ಬುಕ್ ತುಂಬಿದವ.
ಹಾ, ಇಲ್ಲ, ಉಳಿತಾಯ ದುಡ್ಡು ಕೊಡಿಲ್ಲ.
ಈಗ ಉಳಿತಾಯ ದುಡ್ಡು ಏನಾದ್ರು ಬಂತ ನಿಮ್ಗ?
ಒಬ್ಬೊಬ್ಬರ ಹೆಸರಲ್ಲಿ ಆರ್ ಮಂದಿ ಅದಾವ್ರಿ.
ಏನ್ ಬಂದಿಲ್ಲ. ಹಾ
ಇಪ್ಪತ್ತೆರಡ್ ಸಾವಿರದ ಚಿಲ್ಲರೆ, ಇಪ್ಪತ್ತೆರಡು ಸಾವಿರದ ಚಿಲ್ಲರೆ ಅದಾವ್ರಿ ನಮ್ಮ ಉಳಿತಾಯ.
ಹಾ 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 ಕೊಟ್ಟಿಲ್ಲ.
ಕೊಟ್ಟಿಲ್ರಿ.
ಈಗ ನಾನ್ ನಿಮ್ ಕೇಳಕತ್ತಿದ್ದೆ, ನಿಮ್ಮ ಕಾಲಿಗೆ ನೋವಾಗೈತಿ, ಇನ್ಶೂರೆನ್ಸ್ ಕ್ಲೇಮ್ ಆಗಿಲ್ಲ.
ಹ್ಮ್ ಹ್ಞೂ. ಇಲ್ಲ.
ಹೌದಾ?
ಹ್ಮ್.
ಇನ್ಶೂರೆನ್ಸ್ ಬಾಂಡ್ ನಿಮ್ ಕಡೆ ಐತಿ?
ಬಾಂಡ ಅಲ್ರಿ, ನಮ್ ಕಡೆ ಬಾಂಡ ಕೊಡಲ್ಲ ಅವ್ರು.
ಬಾಂಡ್ ಕೊಟ್ಟಿಲ್ಲ.
ಹಾ
ಆಯ್ತು, ಉಳಿತಾಯ ಅಂದ್ರೆ ಎದಕ್ಕದು? ನಿಮ್ಗೆ ಬೇಕಂದಾಗ ಹೋದಲ್ ಉಳಿತಾಯ ಅಂದ್ರೆ.
ಹ್ಮ್ ಹ್ಮ್ ನಮ್ಗ್ ಬೇಕಂತ ಕೊಟ್ಟಲ್ರಿ.
ಹೊಟ್ಟೆ ಹಸಿದಾಗ ಹೋದಲ್ ಊಟ ಯಾವಾಗ ಮಾಡ್ತಾರೆ?
ಹ್ಮ್ ಹೊಟ್ಟೆಸ್ತಾಗ ಊಟ ಮಾಡಿದ್ರು.
ಈಗ ಹೊಟ್ಟೆ ಹಸಿದಾಗ ನಿಮ್ಗೆ ಅವಶ್ಯಕತೆ ಬಿದ್ದಾಗ ಉಳಿತಾಯ ದುಡ್ಡು ಬಂತ?
ಇಲ್ಲ, ಬರ್ಲಿಲ್ರಿ.
ಸರ್? ಸುರಕ್ಷಾ ಅಂತ ಮಾಡಿದ್ದಾರೆ ಸರ್, ಸುರಕ್ಷೆ ಮಾಡಿದಾರಲ್ಲ, ಹಾ ಸುರಕ್ಷೆ ಕೊಟ್ಟಿದ್ದಾರಾ?
ಹಾ ಮಾಡಿದ ಮಾಡ ಇಲ್ರಿ.
ಇಲ್ಲ.
ಕೊಡ್ಬೇಕಲ್ಲ ನೀವು.
ಮತ್ತೆ ಸುರಕ್ಷಾಕ್ಕೆ ಅವರ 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 ಏನೋ ಫ್ಯಾಮಿಲಿಗೆ ಏನೋ ತೊಂದರೆ ಆದ್ರೆ ಕಟ್ಲಿಕ್ಕೆ ಅದಕ್ಕೆ ಅದಕ್ಕೆ ನೀವು ಸುರಕ್ಷತೆ ಮಾಡಿದ
ಹತ್ತು ಹನ್ನೆರಡು
ಏನು ಯಾವ ಕಾರ್ಡ್ ಮಾಡ್ಸಿದ್ರಂದ್ರೆ ಆ ದವಾಖಾನ್ಯಾಗ ಹೋಗಿ ಕೇಳಿದ್ರೆ ಇಲ್ಲಿ ಯಾವ ನಡೆಯಲ್ಲ ಅಂತ ಹೇಳಿದ್ರು. ದವಾ- ದೊಡ್ಡ ಮಂದಿ ದವಾಖಾನ್ಯಾಗ ಯಾವ ನಡೀಲಿಲ್ಲ ಕಾರ್ಡ್. ಮೂರ್ ಲಕ್ಷ ಐವತ್ ಸಾವಿರ ರೂಪಾಯಿ ಆಗೈತ್ ನೋಡ್ರಿ.
ಸಂಪ
ನಮ್ದೇನ್ ಕಸ್ಕನಲ್ಲ ಪಸ್ಕನಲ್ಲ ಏನಿಲ್ರಿ ನಾವು.
ಅಲ್ಲ, ಮತ್ತಿದು ಅಲ್ಲ ತಡಿ, ಒಂದೇ ಅಲ್ಲ, ಒಂದು ಒಂದು ಇದನ್ನ ಕೇಳ್ತೇನೆ ನಾನು ಎಲ್ಲಾರ ಮುಂದೆ.
ಸರಿ.
ಮತ್ತಿದು ಗ್ರಾಮೀಣ ಅಭಿವೃದ್ಧಿನ? ಹೌದಾ? ಗ್ರಾಮೀಣ ಅಭಿವೃದ್ಧಿ ಅಂತಾರ ಇದಕ್ಕೆ? ಆ
ಏನ್ರಿಪ್ಪ ಏನು?
ಟೀ ಕುಡಿಯಲ್ಲ, ಟೀ ಕುಡಿಯಲ್ಲ.
ಅಲ್ಲಪ್ಪ, ಮತ್ ಧರ್ಮಸ್ಥಳ ಅಂದ್ರೆ ಗ್ರಾಮೀಣ ಅಭಿವೃದ್ಧಿ ಸಂಘ ಅಂತಾರ.
ಸರ್, ಈಗ ಅವ್ನಿಗೆ ನೋವು ಆಗೈತಿ ಅಂದ್ರ ಆ ಉಳಿತಾಯದಲ್ಲಿ ಎಟ್ಲೀಸ್ಟ್ ಹತ್ತು ಸಾವಿರ ರೂಪಾಯಿ ಪರ್
ಅಲ್ಲಿದೆ ಅಲ್ಲಿದೆ.
ಬೇಕಲ್ಲ
ತಗೊಂಡ್ರಿಪ್ಪ
ಹ್ಮ್
ಬೇಕಲ್ಲ.
ಹೇಳ್ಬೋದಾಗಿತ್ರಿ, ಹೇಳ್ಬೋದಾಗಿತ್ತು.
ಹಾ, ಇದು ಗ್ರಾಮೀಣ ಅಭಿವೃದ್ಧಿನ ಇದಕ್ಕಂತ? ಹಾ ಹಾ, ವಂಶ ಅಭಿವೃದ್ಧಿ.
ಗ್ರಾಮೀಣ ಅಭಿವೃದ್ಧಿ ಅಲ್ಲ, ವಂಶ ಅಭಿವೃದ್ಧಿ.
ಅದು ಏನಿಲ್ರಿ, ಮೊನ್ನೆ ಇದೆಲ್ಲ ನಡ್ದತ್ತಂತ್ರಿ ಊರಾಗ, ನಾವ್ ಇದ್ದಿದ್ದಿಲ್ರಿ. ಅವಾಗ ಸಾಹೇಬ್ರು ಫೋನ್ ಮಾಡಿದ್ರು ನಮ್ಗ.
ಹಾ ಹಾ
ಆ ರಮೇಶ ಅಂತಂದ್ರು, ಓರಿ ಅಂದೆ. ಆರಾಮದಿಯ?
ಹ್ಮ್ ಹ್ಮ್
ದವಾಖಾನಿಗೆ ಹೋಗಿದ್ದೆ, ಡ್ರೆಸ್ಸಿಂಗ್ ಮಾಡಿದೆ, ಎರಡ್ ದಿನಕ್ಕೊಮ್ಮೆ ಮಾಡ್ಕೊಂತೀಯ, ಮೂರ್ ದಿನಕ್ ಮಾಡ್ಕೊಂತೀಯ ಅಂತ ಅವತ್ ಕೇಳಿದ್ರ ಅವ್ರು. ನಾ ಹೇಳಿದೆ, ಯಾಕ್ರಿ ಸರ್ ಸಡನ್ ಇವತ್ ಯಾಕ ಹಿಂಗ ಇಂಕ್ವೈರಿ ಮಾಡಕ್ ಕುಂತಾರಲ್ಲ ನನ್ ಮೇಲೆ, ಮತ್ತೇನ್ರಿ ಏನ್ರಿ ಐತೇನ್ರಿ ಅಂದೆ. ಮತ್ತೆ ಏನಂದ್ರು ಪರಿಹಾರ ಅಂತ ಸಿಗ್ಲಿಲ್ಲ, ಮತ್ತೆ ಯಾಕ ಹಿಂಗ್ ಇಂಕ್ವೈರಿ ಮಾಡಕ್ ಕುಂತಾರಲ್ರಿ ಅಂದೆ. ಇಲ್ಲ ಒಂದ್ ಸ್ವಲ್ಪ ಏನೋ ಮಧ್ಯಾಹ್ನದಾಗ ಗಲಾಟೆ ಮಾಡ್ಕೊಂಡ್ರ ಅಂತ. ಅದೇನೈತೆ ಅಂದ್ಬಿಡ್ರಿ ಗೊತ್ತಿಲ್ಲ.
ಅಲ್ಲ, ಅದು ಯಾರು ಸಾವಿರ ಅಂತ ಹೇಳಿದಾರಲ್ಲ, ಯಾರು
ಅವರು? ಅವನ ಹೆಸರೇನೈತಲ್ಲನ್ರಿ
ಸರ್? ಇದು ರಾಜಕೀಯ ಪ್ರೇರಣೆ ತಗೊಂಡೈತಿ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ.
ಹೌದು ಹೌದು ಹೌದು, ಅವ್ರ ಸಾಹೇಬ್ರು ಇಲ್ಲಿ ಮೇಲೆ ಅಡ್ಡಾಡ್ತಾರಲ್ರಿ ಅವ್ರು.
ರಾಜಕೀಯ ವ್ಯಕ್ತಿ ನಮ್ಮೂರ್
ಯಾವ ತಾಲೂಕು?
ಹಾನಗಲ್ ತಾಲೂಕು. ಹಾನಗಲ್ ಹ್ಮ್ ಹಾನಗಲ್ ತಾಲೂಕು.
ಹಾನಗಲ್ ತಾಲೂಕು.
ಅವ್ನ್ ಗೊತ್ತಿಲ್ಲ ಸರ್ ಪಾಪ. ಏನ ಕೇಳ್ತಾನಂತ ನಮಗ್ ಫೋನ್ ಮಾಡ್ದ.
ಹ್ಮ್
ರಾಜಕೀಯ ವ್ಯಕ್ತಿ ಹೋಗೈತಿದೆ.
ಇವರು ಇವರು ಇಲೆಕ್ಷನ್ ಗೆ ಫಂಡಿಂಗ್ ಅದು ಮಾಡ್ತಾರೆ ಇಲೆಕ್ಷನ್ ಗೆ. ಹಿಂಗಾಗಿ ಜಡ್ ಪಿ ಮೆಂಬರ್ನ, ಟಿ ಪಿ ಮೆಂಬರ್ನ, ಪಂಚಾಯತಿ ಅಧ್ಯಕ್ಷರನ್ನ ಇಟ್ಕೊಂಡು ನಿಮ್ ಮೇಲೆ ಜೋರ್ ಮಾಡ್ತಾರ. ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಗೊತ್ತಾತಿಲ್ಲ?
ಬೆಳಗ್ಗೆ ಫೋನ್ ಮಾಡ್ಯಾನ ಒಬ್ಬ ದೊಡ್ಡ ವ್ಯಕ್ತಿ, ಸಣ್ಣವ. ಫೋನ್ ಮಾಡಿ ನಿನ್ನಂತ ಕೇಳ್ದಂಗ ಅವ ಇಲ್ಲ, ಅವ್ರ ಊರು ಧರ್ಮಸ್ಥಳಕ್ಕೆ ಹೋಗಿ ಮತ್ತೆ ನೀನ್ ಹನುಮಂತಗೌಡ ಅವರು ಧರ್ಮಸ್ಥಳಕ್ಕೆ ಹೋಗಿ. ಅದು ಪರ್ಟಿಕ್ಯುಲರ್ ಹೆಸರುಗಳ ಅಂತ ನಾವು ಚನ್ನಗೌಡ, ಪದ್ಮಾನ, ಗಜಿಬೀರ, ಒಂದಿಷ್ಟು ಮಂದಿ ಇವ್ರೇನ ಕಟ್ಟಲ್ಲ ಅಂದ್ರಂತಲ್ಲ, ಅದಕ್ಕ ಬರಾಕ್ ಕುಂತಿದ್ದ ಮಾತಾಡಕ್ ಹೋಗಿ ಜೊತೆಗೆ ಅಂತ. ಅವನ ಬರ ಅಂತನ ಒಬ್ಬ ವ್ಯಕ್ತಿ ಅದಾನ,
ಯಾರು ಅಲ್ಲ ಬರ್ಲಿ ಬಿಡ.
ಹೇಳಿದಂತ ಅದಕ್ಕೆ ಅವ ಬರ್ತಾನ, ಒಟ್ಟು ಯಾವ ಬರ್ತಾನ ಗೊತ್ತಿಲ್ಲ.
ಅಲ್ಲ, ದೊಡ್ಡ ವ್ಯಕ್ತಿ ಹೇಳಿ ಕಟ್ಲಿಕ್ಕೆ.
ಅವ್ರು ಕಟ್ಲಿ, ಅವ್ರು ಕಟ್ಲಿ, ಪಾಪ ಇವರ ಕಾಲಿಗೆ ನೋವಾಗಿದ್ದಲ್ಲ, ಕಟ್ಲಿ, ಪರಿಹಾರ ಕೊಡ್ಲಿ ಅವರು.
ದೊಡ್ಡ ವ್ಯಕ್ತಿ
ನೀವು ಬಂದಾಗ ಇರ್ತದಲ್ರಿ ನಾನು ಅಲ್ಲೇ ಕಲ್ಕೇರಿಗೆ ಹೋಗಿ ಡ್ರೆಸ್ಸಿಂಗ್ ಮಾಡ್ಕೊಂಡ್ ಬಂದ್ರಿ ನಾನು. ಅವಾಗ ಇಲ್ಲಿ ಹೇಳಿದ್ರೆ ಮತ್ ನಮ್ ಹುಡುಗ ಫೋನ್ ಮಾಡಿದ್ರು, ಎಲ್ಲಿ ಇದೀಯ? ಇಲ್ಲ ಗುಡ್ಯಾಗ ಕುಂತವ್ ಬಾ ಇಲ್ಲಿ ಸಾಹೇಬ್ರು ಬಂದಾರ ಅಂತ. ಅದಕ್ಕೆ ಅದ್ರಾಗ ಬಂದಿದ್ರಿ. ಮತ್ ಬರ ಮುಂದ್ ಬೈಕ್ನಾಗ ಕರ್ಕೊಂಡ್ ಬಂದ್ರಿ ನಮ್ಮ ಹುಡುಗ. ನಮ್ಗ್ ಗೊತ್ತಲ್ರಿ ನೀವು ಬಂದದ್ ಮತ್ತ.
ಇವರು ಹೇಳ್ಬಿಟ್ರಲ್ಲ ಹೆಸರು ಎಲ್ಲಾನು ಅಧಿಕಾರಿ ಅಂತ ಇಟ್ಬಿಟ್ಟಾರ. ಆ ಅಧಿಕಾರಿ ಜನಕ್ಕೆ ಏನಿಸ್ತತಿ, ಇದು ಸರ್ಕಾರಿ ಸಂಸ್ಥೆ, ಇದು
ಇಲ್ಲ ನೋಡ್ರಿ, ಮತ್ತ್ ಹಂಗೈತ್ರಿ, ನಾವ್ ಎಲ್ಲೆಲ್ಲಾರ ದುಡ್ಡು ಕೊಟ್ಟೆ ಬಿಡ್ರಿ ಮತ್ತೆ.
ಅರಣ್ಯ ಅಧಿಕಾರಿ
ಏ ಅಣ್ಣ, ಈಗ ಸರ್ ಬರ್ತಾನ, ಸ್ಟೇಟ್ಮೆಂಟ್ ಕೊಡ್ತಾನೆ ಅಂತ ಬರ್ತಾನಲ್ಲ, ಫಸ್ಟ್ ನಿನಗ ಇನ್ಸೂರೆನ್ಸ್ ಕ್ಲೇಮ್ ಮಾಡಿ ಆಮೇಲೆ ಸ್ಟೇಟ್ಮೆಂಟ್ ಕೊಡ.
ಹೌದು ಹೌದು ಹೌದು.
ನಿನ್ ಕರ್ಕೊಂಡೋಗಿ ಫಸ್ಟ್ ನೀನ್ ಕರ್ಕೊಂಡೋಗಿ ಇನ್ ಕ್ಲೇಮ್ ಆಗಲಿ. ಈಗ ಅವ್ರು ಮೂರುವರೆ ಲಕ್ಷ ರೂಪಾಯಿ ಹಾಳಾಗೈತಿ, ಅರ್ಧಾರ ಬರ್ಲಿ ದುಡ್ಡು.
ಅರ್ಧ ಬೇಡ, ಫುಲ್ ಬರ್ಲೇಬೇಕು.
ಇನ್ಶೂರೆನ್ಸ್ ಅಂದ್ರೆ ಪೂರ್ತಿ ಬರ್ಬೇಕು ದುಡ್ಡು.
ಅದೇ ರೀ.
ಅರ್ಧ ಇಲ್ಲ,
ಏಯ್ಟಿ ಪರ್ಸೆಂಟ್ ಇರ್ತೈತಿ, ಏಯ್ಟಿ
ಫಸ್ಟ್ ಅದನ್ನ ದುಡ್ಡು ಕೊಡು, ಮತ್ ಕಾರ್ಡ್ ಎದಕ್ ಮಾಡಿ ನೀನ್?
ಅವ್ರ ಹತ್ರ ಹೇಳಿ ಇನ್ಸೂರೆನ್ಸ್ ಕೊಡಿ.
ನಮಗ್ ಕೇಳಲ್ಲ ಅಂತ ಬರ್ಲಿ
ಇವ್ರಾದ್ರ ನಮ್ ಎದುರಿಗೆ ಹೇಳಿಲ್ರಿ ಇವ್ರ, ನಾವ್ ಆಳಬ್ರು ಹೇಳಿಲ್ಲ ನಮ್ಗೆ ಇವ್ರು.
ಏ, ನಾವ್ ಗೊತ್ತಿಲ್ಲ. ಮಾಹಿತಿ ಗೊತ್ತಿದ್ದಿಲ್ಲ, ಈ ಒಂದ್ ವಾರ ಆತ.
ಹೌದಲ್ಲ?
ಬೇರೆ ಇತ್ತು. ಮತ್ತ ನಾವ್ ಸರ್ ಶಾರ್ಟ್ ಮೊನ್ನೆ ಕೊಟ್ಟಿದ್ರ ಪ್ಲಾನಿಂಗ್ ಬೇರೆನೆ ಇತ್ತು. ಅವ್ರಿಗೆ ಡೇಟ್ ಕೊಡಕ್ ಬಾಳ ಒಂದ್ ವಾರ.
ಸರ್ ವಿಡಿಯೋ ನೋಡಿ ನಾವು ಜಾಗೃತ ಆದ್ವಿ. ಅವ್ರ
ನಮ್ಮ ನಿನ್ನೆ ನಮ್ ಫೋನಿಗೆ ಹಾಕ್ಯಾರ್ರಿ, ಒಂದ್ ವಿಡಿಯೋ ಹಾಕ್ಯಾರ್ರಿ. ತಂಗಿ ಫೋನ್ ಕೊಡಲ್ಲ, ಆ ವಿಡಿಯೋ ನೋಡ್ರಿ ನಾನು ಇದು ಮಾಡ್ಕೊಂಡ್ರಿ.
ಇವ್ರದ ಟೀಮ್ ಅದ.
ಹಾ ಹೌದನ್ರಿ?
ಇದು ಇದೇ ನಮ್ಮದೇ ಬಂದು
ನಿಮ್ದ್ರಿ?
ರಾಜ್ಯದ ರಕ್ತ ಇರುವ ಸಂಘ ಇದು.
sanchari studio.
ಹಾ. ನಿಜ.
ನೋಡ್ರಿ ಟೀಮ್ ಅದು.
ಧರ್ಮ ಸಂಘ ಅಲ್ಲ ಇದು.
ಈಗ ಒಬ್ಬವನು ಪಾಪ ಅಸಹಾಯಕ ಇರ್ತಾನ, ಅವನ್ ಕಟ್ಟಕ್ ಆಗಲ್ಲ. ನೀವು ಉಳಿದವರು ಕೂಡ ನಾನು ಎಲ್ಲಾ ಜನರಿಗೂ ಎಲ್ಲಾ ಗ್ರಾಮದವ್ರಿಗೂ ನಾನು ಹೇಳ್ತಾ ಇದ್ದೀನಿ, ಪಾಪ ಒಬ್ರು ಇಬ್ರಿಗೂ ಕಟ್ಟಕ್ ಆಗಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ, ನೀವು ಊರ್ ಒಳಗಡೆನೆ ಹೊಡೆದಾಡ ಹಚ್ಚಕ್ಕೆ, ಏ ಹೋಗ್ಲೆ ನೀವು ಅವ್ರ ಮನೆ ಮುಂದೆ ಹೋಗಿ ವಸೂಲಿ ಮಾಡ್ರಿ ಅಂತೇಳಿ. ದಯವಿಟ್ಟು ನಾನ್ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಇನ್ನೊಬ್ಬರ ಮನೆಗೆ ಹೋಗಿ ದುಡ್ಡು ಕಟ್ರಿ ಅಂತ ಬೇರೆಯವ್ರು ಹೇಳ್ಬೇಡ್ರಿ.
ಇಲ್ಲ ಇಲ್ಲ,
ಊರು ಒಗ್ಗಟ್ಟಾಗ್ರಿ.
ನಿಮ್ಗೆ ಏನಾಗಲ್ಲ, ಅವ್ರು ಸುಮ್ಮನೆ ಸುಳ್ಳು ಹೇಳ್ತಾರೆ.
ಹಾ ಹಾ ಇಷ್ಟೆಲ್ಲ ಆಗಿದೆ ನೋಡ್ರಿ ನಮ್ದು, ಮತ್ತೇನಿಲ್ಲ. ಇಷ್ಟ ಆದ್ರೂ ನಮಗ್ ಪರಿಹಾರ ಏನ್ ಕೊಡ್ಲಿಲ್ಲ ಅವ್ರು. ನಮ್ ಸುಮ್ಮನೆ ನಮ್ಮ ಪಾಡಿ ನಾವ್ ಹೋಗ್ಕೊಂಬಿಟ್ಟ.
ಸರಿ.